ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಷನ್ಶಿಪ್ಪಲ್ಲಿದ್ದಾರೆ, ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ನಿಮ್ಮಿಬ್ರ ಮಧ್ಯೆ ಪ್ರೀತಿ ಇದೆ, ಲವ್ ಇದೆ, ಎಲ್ಲ ರೀತಿಯ ಒಂದು ಕನೆಕ್ಷನ್ ಇದೆ ಅಂತಂದರೆ ಡೆಫಿನೆಟ್ಲಿ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್, ಸೊ ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ, ಆ್ಯಂಡ್ ಪ್ರತಿಯೊಂದು ಅವರ ಒಂದು ಭಾವನೆಗಳು ನಿಮ್ಮ ಮೇಲೆ ಏನೇನೆಲ್ಲ ಇದ್ದಾವೆ ಅದೆಲ್ಲನೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು blue crystal and we have ಇದೊಂದು ಆರೆಂಜ್ ಮೆಟಾಲಿಕ್ ಕ್ರಿಸ್ಟಲ್. ಸೊ ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದಿರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಯಾರೆಲ್ಲ ಬ್ಲೂ ಕ್ರಿಸ್ಟಲ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ನಿಮ್ಮ ಬಗ್ಗೆ, ಲೇಟ್ ನೈಟಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ, ಏನೆಲ್ಲ ಭಾವನೆಗಳು ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲಿದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ.
ಗೈಸ್, ಸ್ಟಾರ್ಟ್ ಮಾಡೋಣ.
Let's begin. So bottom of the card I have Page of Pentacles. So guys, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ ಆ್ಯಂಡ್ ಟೂ ಆಫ್ ಪೆಂಟಿಕಲ್ಸ್ ಇದೆ, ಟೆನ್ ಆಫ್ ಸೋರ್ಡ್ಸ್ ಇದೆ, ಟೂ ಆಫ್ ಕಪ್ಸ್ ಇದೆ and we have five of cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂತ ಅಂದರೆ, ಸೊ I think ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಯಾರು ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, ಮೇ ಬಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಯಾಕೆಂತ ಅಂದ್ರೆ ಮೇ ಬಿ ನೀವಿಬ್ರು ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇರ್ಬೋದು, ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇರ್ಬೋದು, ನಿಮ್ಮಿಬ್ರು ಮಧ್ಯೆ ಜಾಸ್ತಿ ಮಾತುಕತೆ ಇಲ್ಲ, ಅಥವಾ ನಿಮ್ಮಿಬ್ರು ಮಧ್ಯೆ ನೀವಿಬ್ರು ಟೈಮ್ ಸ್ಪೆಂಡ್ ಮಾಡಿ ಅಥವಾ ನೀವಿಬ್ರು ಮೀಟ್ ಮಾಡಿ ತುಂಬಾ ಟೈಮೇ ನಡಿ ಟೈಮೇ ಇದೆ ಅಂತ ಹೇಳ್ಬೋದು. ಸೊ I think ಈ ಒಂದು ವ್ಯಕ್ತಿ ನಿಮಗೆ ಆ್ಯಕ್ಚುಲಿ ಸಾರಿ ಕೇಳಬೇಕು ಅಂದ್ಕೊಂಡಿದ್ದಾರೆ, because ಅವ್ರಿಗೆ ಅವರು ನಿಮಗೆ ತುಂಬಾನೇ ಹರ್ಟ್ ಮಾಡಿರ್ಬೋದು. Because ನನಗೆ ಟೆನ್ ಆಫ್ ಸೋರ್ಡ್ಸ್ ಎನರ್ಜಿ ಬರ್ತಿರೋದ್ರಿಂದ ಈ ಒಂದು ವ್ಯಕ್ತಿ ನಿಮಗೆ ಏನಾದರೂ ಹರ್ಟ್ ಮಾಡಿದರೆ, ಬೇಜಾರು ಮಾಡಿದರೆ, ಅಥವಾ ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ನಿಮ್ಮ ಹತ್ರ ರೂಡಾಗಿ ಬಿಹೇವ್ ಮಾಡಿದರೆ, ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಸಾರಿ ಕೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಬಂದು ಫಾರ್ಗಿವ್ನ ಕೇಳಬೇಕು ಅನ್ಕೊಂಡಿದ್ದಾರೆ. Because ಇವರಿಂದ ನೀವು ಕಂಟಿನ್ಯೂಸ್ ಆಗಿ ಪದೇ ಪದೇ ತುಂಬಾನೇ ಹರ್ಟ್ ಆಗ್ತಾ ಇದ್ದೀರಾ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ಹಾರ್ಟಲ್ಲಿ ತುಂಬಾನೇ ನಿಮ್ಮ ಮೇಲೆ ತುಂಬಾ ಲವ್ ಇದೆ, ಪ್ರೀತಿ ಇದೆ, ಕನ್ಸರ್ನ್ ಇದೆ, ಕೇರ್ ಇದೆ, ಎಲ್ಲವೂ ಕೂಡ ಇದೆ. ಬಟ್ ಈ ಒಂದು ವ್ಯಕ್ತಿ ಅವರ ಪ್ರೀತಿನ, ಅವರ ಒಂದು ಲವ್ನ ಹೇಗೆ ಲೈಕ್ ಹೇಳ್ಕೊಳ್ಳೋದು, ಎಕ್ಸ್ಪ್ರೆಸ್ ಮಾಡೋದು, ಹೇಗೆ ಅದನ್ನ ನಿಮ್ಮ ಹತ್ರ ಬಂದು ನಾನು ಯಾವ ಥರ ಫೀಲ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಅವರು ಹೇಳ್ಕೊಳ್ಳೋದಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾನೇ ಕೆಲವೊಂದು ಸತಿ ನಿಷ್ಠುರವಾಗಿ ನಡ್ಕೊಳ್ತಾರೆ, ತುಂಬಾನೇ ರೂಡ್ ಬಿಹೇವ್ ಮಾಡ್ತಾರೆ. ಯಾಕಂತಂದ್ರೆ ಅವ್ರು ಇರೋದೇ ಹಾಗೆ. ಸೊ ಲೈಕ್ ಏನೋ ತುಂಬಾನೇ ರಫ್ ಆ್ಯಂಡ್ ಟಫ್ ಇದ್ದಾರೆ ನಿಮ್ಮ ಪಾರ್ಟ್ನರ್. ಸೊ ತುಂಬ ಬೇಗ ಅವ್ರಿಗೆ ಕೋಪ ಬಂದ್ಬಿಡುತ್ತೆ, ಬೇಗ ಅವರು ನಿಮಗೆ ಹರ್ಟ್ ಮಾಡ್ಬಿಡ್ತಾರೆ. ಕೆಲವೊಂದು ಅವ್ರು ಯೂಸ್ ಮಾಡೋ ವರ್ಡ್ಸಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ರೆ ಸೊ ಡೆಫಿನೆಟ್ಲಿ ಇವರು ಡೆಫಿನೆಟ್ಲಿ ಮುಂದೆ ಬರುವಂಥ ವಿತಿನ್ ಟೂ ಟು ತ್ರೀ ಡೇಸಲ್ಲಿ ಇವರು ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು ಅಂದ್ಕೊಂಡಿದ್ದಾರೆ. ಯಾಕಂದರೆ ನನಗೆ ಯಾವಾಗಲೂ ಸಾರಿ, ಅಪಾಲಜಿ ಅನ್ನೋದು ನನಗೆ ತುಂಬ ಇಂಟೆನ್ಷನಲ್ಲಿ ಬರ್ತಿರೋದ್ರಿಂದ ಸೊ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳಬೇಕು, ನಿಮ್ಮ ಹತ್ರ ಲೈಕ್ ಏನೋ ನಿಮಗೆ ಸಾರಿ ಕೇಳಿ ನೀವು ನಿಮಗೆ ಇಷ್ಟ ಇಷ್ಟ ಆಗಿರುವಂಥ ಪ್ಲೇಸ್ಗೆ ಕರ್ಕೊಂಡು ಹೋಗಬೇಕು. ಸೊ ಈ ಥರ ಒಂದು ಎನರ್ಜಿ ಇದೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಆ್ಯಕ್ಚುಲಿ ತುಂಬಾನೇ ಪ್ರೀತಿಸ್ತಾರೆ. ಸೊ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕೋಪ ಇರುತ್ತೆ, ಜಗಳ ಇರುತ್ತೆ, ಎಲ್ಲಾನು ಇರುತ್ತೆ, ರೈಟ್? ಸೊ ಅದೇ ರೀತಿ ಒಂದು ವ್ಯಕ್ತಿ ಅವರು ಪ್ರೀತಿ ಮಾಡೋ ಸ್ಟೈಲೇ ಇದು. ಸೊ ಲೈಕ್ ಏನೋ ಬೇಜಾರು ಮಾಡೋದು, ಕೋಪ ಮಾಡ್ಕೊಳ್ಳೋದು, ಆಮೇಲೆ ನಿಮ್ಮ ಹತ್ರ ತುಂಬ ನಿಷ್ಠೂರವಾಗಿ ನಡ್ಕೊಳ್ಳೋದು ಆ್ಯಂಡ್ ತುಂಬಾನೇ ಕೆಲವೊಂದ್ಸತಿ ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡೋದು. This is ನಿಮ್ಮ ಒಂದು partner way of style of love. So ಇದು ನನಗೆ ಇಂಟೆನ್ಷನಲಿ ಬರ್ತಿದೆ. ಸೊ ಅವರು ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಅಂದರೆ ಅವ್ರಿಗೆ ಯಾರು ಇಷ್ಟ ಆಗ್ತಾರೆ, ಯಾರು ಅವ್ರಿಗೆ ತುಂಬ ಸಲಿಗೆ ಕೊಟ್ಟಿದ್ದಾರೆ ಅವ್ರ ಹತ್ರ ಮಾತ್ರ ಈ ಥರ ತುಂಬಾ ಓಪನ್ ಅಪ್ ಓಪನ್ ಅಪ್ ಆಗಿರ್ತಾರೆ. ಸೊ ಅವ್ರು ಯಾರ ಜೊತೆನೂ ಅಷ್ಟೊಂದು ಓಪನ್ ಅಪ್ ಆಗಲ್ಲ. ಸೊ ನಿಮ್ಮ ಜೊತೆಗೆ ಅಷ್ಟೆಲ್ಲ ಇದ್ದಾರೆ ಅಂತ ಅಂದರೆ ನಿಮ್ಮಿಬ್ಬರ ಮಧ್ಯೆ ತುಂಬಾ ಒಳ್ಳೆ ಬಾಂಡ್ ಇದೆ, ಒಂದು ಕಂಫರ್ಟ್ ಝೋನ್ ಇದೆ. ಆ್ಯಂಡ್ ತುಂಬಾ ನಿಮ್ಮ ಹತ್ರ ಮಾತಾಡುವಾಗ ನಿಮ್ಮ ಹತ್ರ ಎಲ್ಲನೂ ಹೇಳ್ಕೊಳ್ತಾರೆ. ಸೊ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಅವರ ರಿಯಲ್ ಕ್ಯಾರೆಕ್ಟರು ಕೂಡ ಆಚೆಗೆ ಬರುತ್ತೆ. ಸೊ ಈ ಒಂದು ವ್ಯಕ್ತಿ ಈ ಥರ ಕ್ಯಾಟಗರಿ ಇರುವಂಥ ವ್ಯಕ್ತಿ. ಸೊ ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಯಾವುದೇ ರೀತಿ ನಿಮಗೆ ಕೆಟ್ಟದ್ದು ಮಾಡಬೇಕು, ಬೇಜಾರು ಮಾಡಬೇಕು ಅನ್ನೋ ಇಂಟೆನ್ಷನ್ ಇಲ್ಲ. ಸೊ ಈ ಒಂದು ವ್ಯಕ್ತಿ ಮೈಂಡಲ್ಲಿ ಡೆಫಿನೆಟ್ಲಿ ನಿಮ್ಮ ವಿಚಾರ ಅಂತ ಬಂದರೆ ಯಾವಾಗಲೂ ಫಸ್ಟ್ ಪ್ರಿಯಾರಿಟಿ ಇರುತ್ತೆ. ಸೊ ತುಂಬಾ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಬಟ್ ಅದನ್ನು ಅವರು ತೋರಿಸ್ಕೊಳ್ಳಲ್ಲ, ಹೇಳ್ಕೊಳ್ಳಲ್ಲ. ನಿನ್ನ ಬಗ್ಗೆ ನಾನು ತುಂಬ ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, ಈ ಥರ ಎಲ್ಲ ಅವರು ಹೇಳ್ಕೊಳ್ಳಲ್ಲ. But this person feel always ನಿಮ್ಮ ಜೊತೆಗೆ ಇದೇ ರೀತಿ ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು. ಸೊ ಈ ಥರ ಅವ್ರು ಫೀಲ್ ಮಾಡ್ತಿರ್ತಾರೆ. But this person is truly loves you a lot ಅಂತ ಹೇಳ್ಬೋದು. ತುಂಬಾ ಲವ್ ಇದೆ, ಪ್ರೀತಿ ಇದೆ. ಸೊ ಆ ಒಂದು ಪ್ರೀತಿ ಇರೋದಕ್ಕೆ ನಿಮ್ಮನ್ನು ಎಲ್ಲಿ ಕಳ್ಕೊಳ್ತೀನಿ ಅಥವಾ ಕಳ್ಕೊಳ್ತೀನಿ ಅನ್ನೋ ಭಯದಿಂದನೇ ಕೆಲವೊಂದ್ಸತಿ ಅವರು ನಿಮ್ಮ ಹತ್ರ ತುಂಬ ನಿಷ್ಠೂರವಾಗಿ ನಡ್ಕೊಳ್ತಾರೆ. ಸೊ ಇದು ನನಗೆ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ ಮೇ ಬಿ ಅವ್ರ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಕೂಡ ಇದೆ. ಆ ಎಲ್ಲ ಪ್ರಾಬ್ಲಮ್ಸ್ಗಳನ್ನ ಮರೆತು ನಿಮ್ಮ ಜೊತೆಗೆ ಚೆನ್ನಾಗಿ ಖುಷಿಯಾಗಿರಬೇಕು ಆ್ಯಂಡ್ ನಿಮ್ಮ ಡ್ರೀಮ್ಸ್, ಅವರ ಡ್ರೀಮ್ಸ್ನೆಲ್ಲ ಫುಲ್ಫಿಲ್ ಮಾಡಬೇಕು ಲೈಫಲ್ಲಿ. ಇದೆಲ್ಲನೂ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ, ಪ್ಲ್ಯಾನ್ ಮಾಡ್ತಿದ್ದಾರೆ. ಆ್ಯಂಡ್ ಈ ಒಂದು ವ್ಯಕ್ತಿಗೆ I think ಇನ್ನೂ ಯಾರೆಲ್ಲ ಮ್ಯಾರೇಜ್ ಆಗಿಲ್ಲ, ಲೈಕ್ ಏನೋ ನನಗೆ ತುಂಬ ಬೇಗ ಎನರ್ಜೀಸ್ ಇದೆ ವಿತಿನ್ ಈ this year, ಅಂದರೆ ಈ ಒಂದು ಇಯರಲ್ಲಿ ನಿಮಗೆ ಮದುವೆ ಆಗ್ಬೋದು ಈ ಒಂದು ಪರ್ಸನ್ ಜೊತೆಗೆ. ಸೊ ಈ ಎನರ್ಜೀಸ್ ಇದೆ. ಸೊ ಮ್ಯಾರೇಜ್ ಆಗಬೇಕು, ಮದುವೆ ಆಗಬೇಕು, ನಂದಂಥ ಒಂದು ಪುಟ್ಟ ಸಂಸಾರ ಇರಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಬಿಗ್ ಡ್ರೀಮ್. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯಾವಾಗಲೂ ಯೋಚಿಸ್ತಾ ಇರ್ತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಈ ಒಂದು ಆರೆಂಜ್ ಸೆಕೆಂಡ್ ಪೈಲ್ನ ಯಾರು ಚೂಸ್ ಮಾಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ, ಲೇಟ್ ನೈಟ್ ಥಾಟ್ಸ್ ಏನು ಅವ್ರದ್ದು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card seven of wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದಿರಾ, we have seven of wands, Knight of Pentacles, King of Pentacles, Queen of Swords and we have Four of Cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದರೆ, ಸೊ ಈ ಒಂದು ವ್ಯಕ್ತಿ ನಿಮ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅಥವಾ ನಿಮ್ಮ ಬಗ್ಗೆ ಅವ್ರಿಗೆ ನೆನಪಾದಾಗ ನೀವು ತುಂಬಾ ಸ್ಟ್ರಾಂಗ್, ತುಂಬಾ ಇಂಡಿಪೆಂಡೆಂಟ್ ಆ್ಯಂಡ್ ನೀವು ಯಾರಿಗಾದ್ರೂ ಕಮಿಟ್ಮೆಂಟ್ ಕೊಟ್ಟರೆ ಅಥವಾ ನೀವೇನಾದರೂ ಒಂದು ಪ್ರಾಮಿಸ್ ಮಾಡಿದ್ರೆ ಆ ಒಂದು ವಿಚಾರವಾಗಿ ನೀವು ತುಂಬಾ ತುಂಬ ದೃಢವಾಗಿ ನಿಂತ್ಕೊಳ್ತೀರಾ ಅನ್ನೋ ಒಂದು ಥಾಟ್ ನಿಮ್ಮ ಪಾರ್ಟ್ನರ್ಗಿದೆ. ಆ್ಯಂಡ್ ಈ ಒಂದು ವ್ಯಕ್ತಿಗೆ ಗೊತ್ತಿದೆ ಇವರು ನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಹಚ್ಕೊಂಡಿದ್ದಾರೆ. ಆ್ಯಂಡ್ ನಿಮ್ಮ ಬಗ್ಗೆ ಯಾವಾಗಲೂ ನಿಮ್ಮ ಪ್ರೀತಿ ಅವ್ರಿಗೆ ಯಾವಾಗಲೂ ರಿಯಲೈಸ್ ಆಗ್ತಾನೆ ಇರುತ್ತೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾನೇ ಡಿಪೆಂಡ್ ಆಗ್ತಾ ಇದ್ದಾರೆ. ಸೊ ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ನಿಮ್ಮ ನೀವು ಅಂತ ಬಂದಾಗ ತುಂಬಾನೇ ನಿಮ್ಮ ಮೇಲೆ ಡಿಪೆಂಡ್ ಆಗ್ತಿದ್ದಾರೆ. ಸೊ ಪ್ರತಿಯೊಂದು ವಿಚಾರದಲ್ಲೂ ಏನಾದರೂ ಅವ್ರು ಮಾಡಬೇಕು, ಅವ್ರ ಲೈಫಲ್ಲಿ ಏನಾದರೂ ಒಂದು ಏನಾದರೂ ತಗೊಳ್ಬೇಕು ಅಂದ್ರೂ ಅವ್ರು ನಿಮ್ಮ ಸಜೆಷನ್ನ ಕೇಳ್ತಿರ್ತಾರೆ. ಆ್ಯಂಡ್ ಇದೆಲ್ಲ ನೀವು ಯೋಚನೆ ಮಾಡಿದಾಗ ನಿಮ್ಮಿಬ್ಬರ ಮಧ್ಯೆ ಎಷ್ಟು ಒಂದು ಎಮೋಷ್ನಲ್ ಬಾಂಡಿಂಗ್ ಇದೆ ಅನ್ನೋದು ನಿಮ್ಮ ವ್ಯಕ್ತಿಗೆ ಯೋಚಿಸ್ತಾ ಇದ್ದಾಗ so they will feel very happy, ತುಂಬ ಖುಷಿ ಪಡ್ತಾರೆ. ಸೊ ಯಾಕಂತಂದರೆ ಫಾರ್ the first time ಅವ್ರ ಲೈಫಲ್ಲಿ ಯಾರಾದರೂ ಒಂದು ತುಂಬ ಡಿಪೆಂಡ್ ಆಗಿದ್ದಾರೆ ಅಥವಾ ಅವ್ರು ಯಾರನ್ನಾದ್ರೂ ಇಷ್ಟು ಇಷ್ಟಪಡ್ತಿದ್ದಾರೆ ಅಥವಾ ಯಾರ ಜೊತೆನಾದರೂ ಇಷ್ಟೊಂದು ಅವರು ಎಮೋಷ್ನಲ್ ಬಾಂಡಿಂಗ್ ಇಟ್ಟಿದ್ದಾರೆ ಅಂತ ಅಂದರೆ you are the first person in their life. So ಅವ್ರ ಲೈಫಲ್ಲಿ ಯಾರನ್ನೂ ಕೂಡ ಅಷ್ಟು ಅವರು ಬೇಗ ಹಚ್ಕೊಳ್ಳಲ್ಲ, ಬೇರೆಯವ್ರ ಜೊತೆಗೆ ಅಷ್ಟೊಂದಲ್ಲ ಮಿಂಗಲ್ ಆಗಲ್ಲ. Because this person is very introvert, ತುಂಬ ಇಂಟ್ರೋವರ್ಟ್ ಇದ್ದಾರೆ. ಅವರ ಒಂದು ಯೋಚನೆಗಳು, ಅವರ ಫೀಲಿಂಗ್ಸು ಯಾರ ಹತ್ರನೂ ಅವ್ರು ಹೇಳ್ಕೊಳ್ಳಲ್ಲ. ಸೊ ನಿಮ್ಮ ಹತ್ರ ಹೇಳ್ಕೊಳ್ತಿದ್ದಾರೆ ಅಂತಂದರೆ this person is feel ನನ್ನ ಲೈಫಲ್ಲಿ ಒಂದು ಸರಿಯಾದಂಥ ಪಾರ್ಟ್ನರ್ ಸಿಕ್ಕಿದ್ದಾರೆ, ಒಂದು ನಂಬಿಕೆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಇದೆ. ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ದಟ್ ನನ್ನ ಪಾರ್ಟ್ನರ್ ನಂಬಿಕೆನ ಅವರು ಉಳಿಸ್ಕೊಳ್ತಾರೆ, ನಾನು ಕೂಡ ಆ ಒಂದು ನಂಬಿಕೆನ ಬ್ರೇಕ್ ಮಾಡಬಾರ್ದು, ಈ ಥರ ಅವ್ರು ಯೋಚನೆ ಮಾಡ್ತಾರೆ. ಆ್ಯಂಡ್ ನೀವು ತುಂಬ ಸ್ಟ್ರಾಂಗ್, ಬ್ಯೂಟಿಫುಲ್, ಹ್ಯಾಂಡ್ಸಮ್ ಈ ಥರ ಅವ್ರು ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಎಷ್ಟು ನೋಡೋಕೆ ಚೆನ್ನಾಗಿದ್ದಾರೆ, ಎಷ್ಟು ಲಕ್ಷಣವಾಗಿದ್ದಾರೆ ಇವರು, ಆ್ಯಂಡ್ ಇಂಥ ಒಳ್ಳೆ partner. And in the same way ನೀವು ನೋಡೋಕೆ ಚೆನ್ನಾಗಿ ಇದ್ದೀರಾ, and in the same way ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದೆಲ್ಲನೂ ಯೋಚನೆ ಮಾಡಿದಾಗ ಒಂದು ಪರ್ಫೆಕ್ಟ್ ಲೈಫ್ ಪಾರ್ಟ್ನರ್ ನನ್ನ ಲೈಫಲ್ಲಿ ಸಿಕ್ಕಿದ್ದಾರೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತೃಪ್ತಿ ಇದೆ. ಸೊ ಇದೆಲ್ಲನೂ ಯೋಚನೆ ಮಾಡ್ತಿರ್ಬೇಕಾದ್ರೆ ಡೆಫಿನೆಟ್ಲಿ this person feel ಒಂದು ಸ್ಟ್ರಾಂಗ್ ಬಾಂಡಿಂಗ್ ನಮ್ಮಿಬ್ರ ಮಧ್ಯೆ ಇದೆ. ಆ ಬಾಂಡಿಂಗ್ ನಾನು ಯಾವತ್ತಿಗೂ ಬ್ರೇಕ್ ಮಾಡಬಾರ್ದು. ಆ್ಯಂಡ್ ಈ ಒಂದು ವ್ಯಕ್ತಿನ ಆದಷ್ಟು ನಾನು ಖುಷಿಯಾಗಿ ನೋಡ್ಕೊಳ್ಬೇಕು. ಯಾಕಂತಂದರೆ ಮೇ ಬಿ ನಿಮ್ಮ ಒಂದು ಫ್ಯಾಮ್ಲಿನಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಕೆಲವೊಂದು ಜನಗಳಿಂದ ನಿಮಗೆ ತೊಂದರೆಗಳಾಗ್ತಿರ್ಬೋದು, ಅಥವಾ ನೀವು this you are not happy. So ನಿಮ್ಮ ಪಾರ್ಟ್ನರ್ ಜೊತೆಗೆ ಬಂದಾಗ ಮಾತ್ರ ನೀವು ಖುಷಿಯಾಗಿರ್ತೀರಾ. ಆ್ಯಂಡ್ ನೀವು ಅಂದ್ಕೊಂಡಿದ್ದೀರ ನನ್ನ ಪಾರ್ಟ್ನರ್ ನನ್ನನ್ನು ಕೆಲವೊಂದು ಸತಿ ನೆಗ್ಲೆಕ್ಟ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ ಅಂತ, ಅವ್ರು ಎಲ್ಲನೂ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. So this person is not at all ignoring you, avoiding you, but ಅವ್ರು ನಿಮ್ಮ ಸುತ್ತಮುತ್ತ ಏನು ನಡೀತಾ ಇದೆ, ನಿಮ್ಮ ಲೈಫಲ್ಲಿ ಏನು ಆಗ್ತಿದೆ ಅದೆಲ್ಲನೂ ಗಮನಿಸ್ತಾ ಇದ್ದಾರೆ. ಮೇ ಬಿ ಒಂದು ವ್ಯಕ್ತಿ ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಪ್ರತಿಯೊಂದು ವಿಚಾರನೂ ಕೂಡ ಗೊತ್ತಿರುತ್ತೆ ಅವ್ರಿಗೆ, ಬಟ್ ನಿಮ್ಮ ಹತ್ರ ಅವ್ರು ಹೇಳ್ಕೊಳ್ಳಲ್ಲ. ಸೊ ಈ ಎನರ್ಜೀಸ್ನ ನೋಡ್ತಾ ಇದ್ದೀನಿ. ಸೊ ಅದೆಲ್ಲ ಅವ್ರು ಯಾಕೆ ಮಾಡ್ತಿದ್ದಾರೆ ಅಂದರೆ because ನಿಮ್ಮ ಸುತ್ತಮುತ್ತ ಇರುವಂಥ ಕೆಲವೊಂದು ಟಾಕ್ಸಿಕ್ ಜನಗಳಿಂದ ನಿಮ್ಮನ್ನು ಕಾಪಾಡಬೇಕು. ಆ್ಯಂಡ್ ನೀವು ಎಲ್ಲರನ್ನೂ ನಂಬ್ತೀರ ತುಂಬ ಈಸಿಯಾಗಿ. ಸೊ ಇದೆಲ್ಲನೂ ಅವ್ರು ಯೋಚನೆ ಮಾಡಿದಾಗ you are very innocent, ತುಂಬಾ ಅವರು ನೀವು ತುಂಬ ಕೈಂಡ್. ಸೊ ತುಂಬ ಜನಕ್ಕೆ ಯಾರಾದರೂ ಎಲ್ಪ್ ಬೇಕು ಅಂದ ತಕ್ಷಣ ನೀವು ಹೆಲ್ಪ್ ಮಾಡಿಬಿಡ್ತೀರಾ. ಅವ್ರು ಅದನ್ನು ನಿಜ ಹೇಳ್ತಾರ ಸುಳ್ಳು ಹೇಳ್ತಾರ ಏನೋ ಅಂತನೂ ಗೊತ್ತಿಲ್ಲ, ಅಷ್ಟು ನೀವು ಒಬ್ರನ್ನ ಬೇಗ ಬಿಲೀವ್ ಮಾಡಿಬಿಡ್ತೀರಾ. ಸೊ ಇದೆಲ್ಲನೂ ಯೋಚನೆ ಮಾಡಿದಾಗ ಸೊ ನನ್ನ ಪರ್ಸನ್ನ ನಾನು ಪ್ರೊಟೆಕ್ಟ್ ಮಾಡಬೇಕು, ಕಾಪಾಡಬೇಕು, ಇವ್ರು ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಯಾರನ್ನೂ ನಂಬಾರ್ದು. ಸೊ ಈ ಥರ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ಇದೆಲ್ಲ ನಾನು ನೋಡ್ಕೊಳ್ಬೇಕು, ಇವ್ರನ್ನ ಈ ಥರ ನನ್ನ ಪ್ರೊಟೆಕ್ಟ್ ಮಾಡಬೇಕು. This person feels like that. But ತುಂಬಾ ಎಮೋಷ್ನಲ್ ನಿಮ್ಮ ಜೊತೆಗೆ ಕನೆಕ್ಷನ್ ಆಗ್ತಿದ್ದಾರೆ ಅಂತಂದರೆ ಅವ್ರ ಲೈಫಲ್ಲೇ ಫಸ್ಟ್ ಅವ್ರಿಗೆ ಬಿಲೀವ್ ಮಾಡೋಕ್ಕಾಗ್ತಿಲ್ಲ. ಸೊ ನನ್ನ ಲೈಫಲ್ಲಿ ಏನು ನಡೀತಾ ಇದೆ, ನನಗೇನಾಗ್ತಿದೆ, ನಿಜವಾಗ್ಲೂ ಇದು ನಾನೇನಾ, ಸೊ ಈ ಥರ ಅವ್ರಿಗೆ ಫೀಲ್ ಆಗ್ತಿದೆ. ಸೊ ಯೋಚನೆ ಮಾಡ್ತಿರ್ತಾರೆ, ಒಂದೊಂದು ಟ್ರೂ ಲವ್ ನನ್ನ ಜೀವನದಲ್ಲಿ ಸಿಕ್ಕಿದೆ, ಒಂದು ನಿಜವಾದ ಪ್ರೀತಿ ಹೆಂಗಿರುತ್ತೆ ಅಂದರೆ ನೀವು ಅವ್ರ ಲೈಫಲ್ಲಿ ಬಂದಮೇಲೆ ನೀವು ಪ್ರೀತಿನ ಹೇಳ್ಕೊಟ್ಟಿದ್ದೀರಾ ಆ್ಯಂಡ್ ಲೈಫಲ್ಲಿ ಸುಂದರವಾಗಿರುತ್ತೆ ಒಂದು ಸಂಬಂಧ ಅನ್ನೋದನ್ನ ಒಂದು ತೋರಿಸಿದ್ದೀರ ಅವ್ರಿಗೆ. ಸೊ ಇದು ತುಂಬಾ ನಂಬಿಕೆ ಇದೆ ನಿಮ್ಮ ಮೇಲೆ. So definitely this person is someone who is always wanted to be with you. So ನಿಮ್ಮ ಜೊತೆಗೆ ಇದೇ ರೀತಿ ಹೀಗೆ ಇರಬೇಕು ಅದು ಎಷ್ಟೇ ಲೈಫಲ್ಲಿ ರಿಸ್ಕ್ ಬರಲಿ, ಕಷ್ಟ ಬರಲಿ, ಪ್ರಾಬ್ಲಮ್ಸ್ ಬರಲಿ, ಅಪ್ಸ್ ಆ್ಯಂಡ್ ಡೌನ್ಸ್ ಬರಲಿ, ಏನೇ ಆಗಲಿ, ಇವ್ರ ಜೊತೆಗೆ ನಾನು ಗಿವ್ ಅಪ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಈ ಒಂದು ಕನೆಕ್ಷನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಇವ್ರನ್ನ ಆದಷ್ಟು ಖುಷಿಯಾಗಿ ಇಟ್ಕೊಳ್ಬೇಕು ಎಲ್ಲನೂ ಇವ್ರಿಗೆ ಫೀಲ್ ಇದೆ. So maybe Knight of Pentacles ಇರೋದ್ರಿಂದ ನೀವಿಬ್ಬರು ಎಲ್ಲೋ ಆಚೆ ಹೋಗಿಲ್ಲ, ತುಂಬ ಟೈಮ್ ಆಗೋಗಿದೆ ಅಂತಂದರೆ ನಿಮಗೆ ಒಂದು ಸರ್ಪ್ರೈಸ್ ಆಗಿ ನಿಮ್ಮನ್ನ ಎಲ್ಲಾದರೂ ಆಚೆ ಕರಿಬೋದು, ಲೈಕ್ ಏನೋ ಡಿನ್ನರ್, ಈ ಥರದ್ದೆಲ್ಲ ನಂಗೆ ಎನರ್ಜೀಸ್ ಕಾಣಿಸ್ತಿದೆ. ಸೊ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಮೀಟ್ ಮಾಡ್ಬೋದು, ನಿಮಗೆ ಗೊತ್ತಿಲ್ದಂಗೆ, ನಿಮಗೇನು ಹೇಳ್ದೆ ಇದ್ದಂಗೆ, ಕ್ಲೂ ಇಲ್ಲದೆ ಇದ್ದಂಗೆ ಅವ್ರು ನಿಮ್ಮನ್ನು ಬಂದು ಲೈಕ್ ಏನೋ ಮೀಟ್ ಮಾಡ್ಬೋದು. ಈ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. But this person is feel very strong, independent, ತುಂಬ ಶಾರ್ಪ್, ಬ್ರಿಲಿಯಂಟ್ ಇದ್ದೀರಾ, ಇದ್ದಾರೆ ನನ್ನ ಪಾರ್ಟ್ನರ್ ಅನ್ನೋದು ಇವರ ಮೈಂಡ್ಗೆ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ, God bless you guys.